ಲಕ್ಷ್ಮಿ ಮನೆಗೆ ಬರಲು ಹೀಗೆ ಮಾಡಿ. ಮನೆಯ ಹೊಸ್ತಿಲು ಅಂದರೆ ಮನೆಗೆ ಸಂಪತ್ತು, ನೆಮ್ಮದಿ ಬರುವ ಮುಖ್ಯ ಜಾಗ. ನಮ್ಮ ಹಿರಿಯರು ಹೇಳಿದಂತೆ ಮತ್ತು ಶಾಸ್ತ್ರಗಳಲ್ಲಿ ಕೂಡ ಇದೆ, ಲಕ್ಷ್ಮೀದೇವಿ ಮನೆಯ ಹೊಸ್ತಿಲ ಮೇಲೆಯೇ ಇರುತ್ತಾಳೆ. ಹಾಗಾಗಿ ನಾವು ಆ ಹೊಸ್ತಿಲನ್ನು ಬಹಳ ಗೌರವದಿಂದ ನೋಡಿಕೊಳ್ಳಬೇಕು. ಅದರ ಮೇಲೆ ಕುಳಿತುಕೊಳ್ಳಬಾರದು, ತುಳಿಯಬಾರದು, ಚಪ್ಪಲಿ ಅಥವಾ ಪೊರಕೆಯನ್ನು ಇಡಬಾರದು. ಹೀಗೆ ಮಾಡಿದರೆ ಲಕ್ಷ್ಮೀದೇವಿ ಮನೆಯಿಂದ ಹೋಗಿಬಿಡುತ್ತಾಳೆ ಅನ್ನೋ ನಂಬಿಕೆ ಇದೆ. ಆದರೆ ಕೆಲವು ವಿಶೇಷ ವಸ್ತುಗಳನ್ನು ಹೊಸ್ತಿಲ ಮೇಲೆ ಇಟ್ಟರೆ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲೇ ಶಾಶ್ವತವಾಗಿ ನೆಲೆಸುತ್ತಾಳೆ. ಇದರಿಂದ ನಿಮ್ಮ ಮನೆಯಲ್ಲಿ ಹಣ, ಸಂಪತ್ತು, ಧಾನ್ಯದ ಕೊರತೆ ಬರುವುದಿಲ್ಲ ಅನ್ನೋ ನಂಬಿಕೆ ಇದೆ. ಹಾಗಾದರೆ ನಿಮ್ಮ ಮನೆಗೆ ಅದೃಷ್ಟ ಬರಲು ಹೊಸ್ತಿಲ ಮೇಲೆ ಯಾವ ವಸ್ತುಗಳನ್ನು ಇಡಬೇಕು ಅಂತ ಈಗ ನೋಡೋಣ. 1. ಭತ್ತದ ತೋರಣ, ಸಂಪತ್ತಿನ ಆವಾಹನೆ. ಭತ್ತದ ತೋರಣವನ್ನು ಮನೆಯ ಹೊಸ್ತಿಲಿಗೆ ಹಾಕುವುದು ಅತ್ಯಂತ ಮಂಗಳಕರ ಎಂದು ನಂಬಲಾಗಿದೆ. ಇದು ಕೇವಲ ಅಲಂಕಾರಿಕವಲ್ಲ, ಬದಲಿಗೆ ಧನಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಸ್ವಾಗತಿಸುವ ಸಂಕೇತ. ಈ ತೋರಣವನ್ನು ಹಾಡುವುದರಿಂದ ನಿಮ್ಮ ಮನೆಯಲ್ಲಿ ಆಹಾರ ಮತ್ತು ಧಾನ್ಯಕ್ಕೆ ಎಂದಿಗೂ ಕೊರತೆ ಉಂಟಾಗುವುದಿಲ್ಲ. ಇದು ಮನೆಯಲ್ಲಿ ಧನಾತ್ಮಕ ಶಕ್ತಿಯ ವಾಸಸ್ಥಾನವಾಗಲು ಸಹಾಯ ಮಾಡುತ್ತದೆ, ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತದೆ. ಮನೆಯ ಸದಸ್ಯರು ಮಾನಸಿಕ ಶಾಂತಿಯನ್ನು ಅನುಭವಿಸುತ್ತಾರೆ. ಜೀವನದಲ್ಲಿ ಎದುರಾಗುವ ಕಷ್ಟಗಳು ಪರಿಹಾರವಾಗುತ್ತವೆ ಮತ್ತು ಸುಖ ಸಮೃದ್ಧಿ ನೆಲೆಸುತ್ತದೆ. 2. ಒಂದು ಲೋಟ ನೀರು. ಶುದ್ಧೀಕರಣ ಮತ್ತು ಲಕ್ಷ್ಮೀ ಆಹ್ವಾನ. ನೀರಿಗೆ ಅಪಾರ ದೈವಿಕ ಶಕ್ತಿಯಿದೆ ಎಂಬುದು ನಮ್ಮ ನಂಬಿಕೆ. ಹಾಗಾಗಿ ಮುಂಜಾನೆ ಹೊಸ್ತಿಲ ಪೂಜೆ ಮಾಡುವ ಮೊದಲು ಒಂದು ಲೋಟದಲ್ಲಿ ನೀರು ತೆಗೆದುಕೊಂಡು ನಿಮ್ಮ ಇಷ್ಟದೇವರನ್ನು ಮತ್ತು ಪುಣ್ಯ ನದಿಗಳನ್ನು ನೆನಪಿಸಿಕೊಳ್ಳಿ. ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸುವಂತೆ, ಎಲ್ಲ ಕಷ್ಟಗಳು ದೂರವಾಗಿ ಪ್ರಗತಿ ಮತ್ತು ಯಶಸ್ಸು ನಿಮ್ಮದಾಗುವಂತೆ ಪ್ರಾರ್ಥಿಸಿ. ನಂತರ ಆ ಲೋಟದಲ್ಲಿ ಸ್ವಲ್ಪ ನೀರನ್ನು ಉಳಿಸಿಕೊಂಡು ಉಳಿದ ನೀರನ್ನು ಕೈಯಲ್ಲಿ ಹಿಡಿದು ಹೊಸ್ತಿಲನ್ನು ಶುದ್ಧೀಕರಿಸಿ. ಕೊನೆಯಲ್ಲಿ ಲೋಟದಲ್ಲಿ ಉಳಿದಿರುವ ನೀರನ್ನು ಮನೆಯ ಮೂಲೆ ಮೂಲೆಗೂ ಚಿಮುಕಿಸಿ. ಈ ರೀತಿ ಮಾಡುವುದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸಿ ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತಾಳೆ. 3. ವಾಸ್ತು ಹನುಮಂತ ಅಥವಾ ವಾಸ್ತು ಪುರುಷನ ಫೋಟೋ. ದೋಷ ನಿವಾರಣೆ ಮತ್ತು ಸಂಪತ್ತು ಆಕರ್ಷಣೆ. ಮನೆಯ ಹೊಸ್ತಿಲಿನ ಮೇಲ್ಭಾಗದಲ್ಲಿ ವಾಸ್ತು ಹನುಮಂತನ ಅಥವಾ ವಾಸ್ತು ಪುರುಷನ ಫೋಟೋವನ್ನು ನೇತುಹಾಕುವುದು ಅತ್ಯಂತ ಶುಭಕರ. ಈ ಫೋಟೋಗಳನ್ನು ಮನೆಯಲ್ಲಿ ಇಡುವುದರಿಂದ ಮನೆಯಲ್ಲಿರುವ ವಾಸ್ತು ದೋಷಗಳು ದೂರವಾಗುತ್ತವೆ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ಕುಟುಂಬದ ಸದಸ್ಯರಿಗೆ ಧನಾಗಮನವಾಗುತ್ತದೆ ಮತ್ತು ಆರ್ಥಿಕ ಪ್ರಗತಿ ಕಂಡುಬರುತ್ತದೆ. ಈ ಫೋಟೋಗಳನ್ನು ಹಾಕುವ ಮೊದಲು ಅವುಗಳನ್ನು ಮೊದಲು ಹಾಲಿನಿಂದ, ನಂತರ ನೀರಿನಿಂದ ತೊಳೆದು ಶುದ್ಧೀಕರಿಸಿ. ಆನಂತರ ಅರಿಶಿನ ಮತ್ತು ಕುಂಕುಮವನ್ನಿಟ್ಟು ಪೂಜೆಯನ್ನು ಮಾಡಿ ನೇತುಹಾಕಿ. ವಾರದಲ್ಲಿ ಒಂದು ದಿನವಾದರೂ ಕಡ್ಡಾಯವಾಗಿ ಈ ಪೂಜೆಯನ್ನು ಮಾಡಬೇಕು. ಇದು ಮನೆಯಲ್ಲಿ ಸದಾ ಸಕಾರಾತ್ಮಕ ವಾತಾವರಣವನ್ನು ಕಾಪಾಡುತ್ತದೆ.
4. ಮನೆ ಶುದ್ಧೀಕರಣ ಮತ್ತು ಗಜಲಕ್ಷ್ಮಿ ಆರಾಧನೆ. ನಕಾರಾತ್ಮಕತೆ ನಿವಾರಣೆ. ನಿಮ್ಮ ಮನೆಯನ್ನು ಸಕಾರಾತ್ಮಕ ಶಕ್ತಿಯಿಂದ ತುಂಬಲು ವಾರಕ್ಕೊಮ್ಮೆಯಾದರೂ ಮನೆ ಒರೆಸುವ ನೀರಿಗೆ ಒಂದು ದರ್ಬೆ ಕಡ್ಡಿಯನ್ನು ಹಾಕಿ ಆ ನೀರಿನಿಂದ ಮನೆಯನ್ನು ಶುದ್ಧೀಕರಿಸಿ. ಇದು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಸಂಪೂರ್ಣವಾಗಿ ತೆಗೆದುಹಾಕಿ ಧನಾತ್ಮಕತೆಯನ್ನು ನೆಲೆಸುವಂತೆ ಮಾಡುತ್ತದೆ. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿ ಆನೆಯ ವಿಗ್ರಹಗಳನ್ನು ಇಡುವುದು ಬಹಳ ಶುಭ. ಆನೆಯನ್ನು ಗಜಲಕ್ಷ್ಮಿಯ ರೂಪ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ನಿಮ್ಮ ದೇವರ ಕೋಣೆಯಲ್ಲಿರುವ ಗಜಲಕ್ಷ್ಮಿ ದೇವಿಯ ವಿಗ್ರಹ ಅಥವಾ ಫೋಟೋದ ಮುಂದೆ ಅಥವಾ ಎರಡೂ ಬದಿಗಳಲ್ಲಿ ಎರಡು ಆನೆಯ ವಿಗ್ರಹಗಳನ್ನು ಇಡಿ. ಈ ರೀತಿ ಆನೆಗಳ ವಿಗ್ರಹಗಳನ್ನು ಇಡುವುದರಿಂದ ಗಜಲಕ್ಷ್ಮಿ ದೇವಿಯು ನಿಮಗೆ ಧನ ಮತ್ತು ಸಂಪತ್ತನ್ನು ಅನುಗ್ರಹಿಸುತ್ತಾಳೆ ಎಂಬ ನಂಬಿಕೆಯಿದೆ. ಈ ಸರಳ ಆಚರಣೆಗಳು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಸಂಪೂರ್ಣವಾಗಿ ನಿವಾರಿಸಿ ಧನ ಮತ್ತು ಸಂಪತ್ತು ವೃದ್ಧಿಯಾಗುವಂತೆ ಮಾಡುತ್ತವೆ, ಜೊತೆಗೆ ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ತರುತ್ತವೆ. ನಿಮ್ಮ ಹೊಸ್ತಿಲು ನಿಮ್ಮ ಮನೆಗೆ ಸದಾ ಅದೃಷ್ಟ ಮತ್ತು ಐಶ್ವರ್ಯವನ್ನು ತರುವ ಶಕ್ತಿ ಕೇಂದ್ರವಾಗಲಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.